ಸಣ್ಣ ಜಾಗದಲ್ಲಿ ಇಷ್ಟು ಜಾಗ ಎಷ್ಟೊಂದು ಮನೆಗಳು ಇರ್ತವೆ. ಇವತ್ತು ಸ್ವಲ್ಪ ದೊಡ್ಡ ದೊಡ್ಡ ಮನೆಗಳು ಇರುವಂತವ್ರಿಗೆ ಅವಕಾಶ ಇದೆ. ಪ್ರಯತ್ನ ಪಟ್ಟರೆ ಗಿರ್ರಸು ಇಲ್ಲದೆ ಇದ್ರು ಒಂದು ಮಲೆನಾಡು ಗಿಡ್ಡ ಅಥವಾ ಒಂದು ಸಣ್ಣ ಹಸು ಯಾವ್ದಾರ ಖಂಡಿತ ಸಾಕೇ ಸಾಕ್ಬೋದು ಅವ್ರು ಪ್ರಯತ್ನ ಪಟ್ಟರೆ. ನಾಯಿ ಸಾಕೋ ಜಾಗದಲ್ಲಿ ಒಂದು ಹಸು ಸಾಕ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಸುಮಾರು ಜನ ಸ್ನೇಹಿತರು ಸಾಕ್ತಾ ಇದ್ದಾರೆ. ಇವರು ಅದ್ರಲ್ಲಿ ತುಂಬಾ ಖುಷಿ ಆಯ್ತು ನನಗೆ, ಮೈಸೂರು ಫ್ಯಾಕ್ಟ್ರಿನಲ್ಲಿ ಇದು ಮಾಡ್ತಾ ಇದ್ದಾರೆ ಅಂತ. ಸರ್, ನಿಮ್ಗೆಲ್ಲ ಹುಲ್ಲಿಗೆಲ್ಲ ಕಷ್ಟ ಆಗುತ್ತೆ ತರ್ಸಕ್ಕೆ, ಮಾಡೋಕ್ಕೆ, ಮತ್ತೆ ಆಳುಗಳಿಗೆ ಹೆಂಗೆ ಹೆಂಗ್ ಮಾಡ್ತೀರಾ ಇದೆಲ್ಲಾನು?
ಆಳುಗಳಿದ್ದಾರೆ, ಫ್ಯಾಕ್ಟ್ರಿ ನೋಡ್ಕೊಳ್ಳೋರೆ ಇದನ್ನು ನೋಡ್ಕೋತಾರೆ.
ನೋಡ್ಕೊಂತಾರೆ.
ಟೈಮ್ ಸಿಗತ್ತೆ ಫ್ಯಾಕ್ಟ್ರಿಲಿ. CNC machine ಇರೋದ್ರಿಂದ ಪುರ್ಸತ್ತಾಗಿರ್ತದೆ, ನೋಡ್ಕೋತಾರೆ.
ಹ್ಮ್ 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 ಹ್ಮ್
ಹುಲ್ಲು, ಒಣ ಹುಲ್ಲು ಮಂಡ್ಯದಿಂದ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಹಸಿ ಹುಲ್ಲು ಇಲ್ಲಿ ಯಾವ್ಯಾವ ಫ್ಯಾಕ್ಟ್ರಿಲಿ ಸ್ವಲ್ಪ ಸ್ವಲ್ಪ ಜಾಗ ಇದೆಯಾ ಅಲ್ಲೆಲ್ಲ ಬೆಳೆಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಉದ್ಯಮಿಗಳು ಸಹಕಾರ ಕೊಟ್ಟಿದ್ದಾರೆ.
ಸಹಕಾರ ಕೊಡ್ತಾ ಇದ್ದಾರೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮೈಸೂರಿನ ಇಂಡಸ್ಟ್ರಿಯಲ್ ಏರಿಯಾಗೆ ಬಂದಿದ್ದೀವಿ. ಆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಟೂಲ್ಸ್ ಟೆಕ್ ಅಂತೇಳಿ ಒಂದು ಫ್ಯಾಕ್ಟ್ರಿ ಇದೆ. ವಿಶೇಷ ಏನು ಅಂತಂದ್ರೆ ಇಲ್ಲಿ ಫ್ಯಾಕ್ಟ್ರಿ ಕೆಲಸ ನಡೀತಾ ಇರುತ್ತೆ. ಅದ್ರ ಜೊತೆಗೆ ಇವರು ರಂಗರಾಜನ್ ಅಂತ ಹೇಳಿ ಇವರು ಒಂದು ದೇಸಿ ಹಸುಗಳನ್ನ ಉಳಿಸ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ.
ನಮಸ್ಕಾರ
ತುಂಬಾ ಆಸಕ್ತಿ ಇದೆ ಇವರಿಗೆ. ಮೇಲ್ಕೋಟೆಯಲ್ಲಿ ತೋಟ ಕೂಡ ಮಾಡಿದ್ದಾರೆ. ಜೊತೆಗೆ ಈ ಫ್ಯಾಕ್ಟ್ರಿ ಜಾಗದಲ್ಲೇನೆ, ಆವರಣದಲ್ಲೇನೆ ಒಂದು ನಾಲ್ಕು ಹಸುಗಳು ಸಾಕ್ತಾ ಇದ್ದಾರೆ. ಬನ್ನಿ, ಒಂದು ಫ್ಯಾಕ್ಟ್ರಿನಲ್ಲಿ ಹಸುಗಳು ಸಾಕ್ಬೋದಾ ಸಾಧ್ಯತೆ ಇದೆಯಾ, ಅದ್ರ ಬಗ್ಗೆ ಅವ್ರ ಹತ್ರ ಮಾಹಿತಿ ತಿಳ್ಕೊಂಡು ಹೋಗೋಣ, ಅವ್ರ ಅನುಭವಗಳನ್ನ ಕೇಳ್ಕೊಂಡು ಹೋಗೋಣ ಬನ್ನಿ. ಹಂಗೇನೆ ಬಹಳ ಸಂತೋಷ ಏನಂದ್ರೆ ಸಿಟಿನಲ್ಲಿ ಹಸು ಸಾಕ್ತಾ ಖುಷಿ ಖುಷಿ ನಮಗೆ.
ಸರ್. ಇಲ್ಲಿ ನಾನು 4 ಕರು ತಂದಿದ್ದೆ ಮೇಲ್ಕೋಟೆಯಿಂದ.
ಹಾಂ ಸರ್. ಹಾಂ ಹಾಂ ಹಾಂ
1.5 ವರ್ಷ ಆಯಿತು. ಇಲ್ಲೇ ಇಟ್ಕೊಂಡು
ಬನ್ನಿ ಬನ್ನಿ ನೋಡ್ಕೊಂಡು ಹೋಗೋಣ. ಇದು ಹುಲ್ಲು ನೋಡಿ, ಹುಲ್ಲೆಲ್ಲ ತಗೊಂಡ್ಬಂದಿದ್ದಾರೆ.
ಹುಲ್ಲು ಮಂಡ್ಯದಿಂದ ತರಿಸ್ತೀನಿ.
ಇಲ್ಲೇ ಒಂದು ಸಣ್ಣ ಕೊಟ್ಟಿಗೆ ಮಾಡ್ಕೊಂಡಿದ್ದಾರೆ. ಹಾಂ ಹಾಂ ಹುಲ್ಲು ಮಂಡ್ಯದಿಂದ ತರಿಸ್ತಾರಂತೆ ಅವರು.
ಇದು ನಮ್ಮಲ್ಲೇ ಹಾಕಿದ್ದು ಕರುಗಳು, ನಮ್ಮಲ್ಲೇ ಇದು ಕರುಗಳು ಹಾಕಿದ್ದು. ಇವಾಗ ಇದಕ್ಕೆ 2.5 ವರ್ಷ ಆಗಿದೆ. ಇದು ಇವಾಗ ಫಲ ಆಗಿದೆ.
ಹಾಂ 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 ಎಲ್ಲ ಗಿರ್ರಸುಗಳು, ಗುಜರಾತಿನ ತಳಿ.
4 ಗಿರ್ರಸು, ಗುಜರಾತ್ ತಳಿ.
ಹಾಂ
ಇದರಿಂದ ನಾವು ತೊಪ್ಪೆಯಿಂದ ವರ್ಮಿ ವಾಶು, ವರ್ಮಿ ಕಾಂಪೋಸ್ಟು ಮಾಡೋಕ್ಕೆ ಶುರು ಮಾಡಿದ್ದೀವಿ ಫ್ಯಾಕ್ಟ್ರಿಲೇ.
ಹಾಂ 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 ಕೇವಲ ಹಾಲ್ಗಷ್ಟೇ ಇಂದ ಇನ್ನೂ ಹಾಲ ಬಂದಿಲ್ಲ, ಕರುಗಳಿನ್ನ ಇವಾಗ ಫಲ ಆಗಿದೆ ಇದು ಮೊದಲನೇ ಸತಿ ಅದು.
ಹಾಲಿನ
ಬಟ್ ಸಗಣಿ ಗಂಜಲದಿಂದ ಇವರು ಬೇರೆ ಬೇರೆ ಉತ್ಪನ್ನಗಳನ್ನ ತಯಾರು ಮಾಡ್ತಾ ಇದ್ದಾರೆ.
ಉತ್ಪನ್ನಗಳು,
ಅದು ತುಂಬಾ ಖುಷಿ ನಮ್ಗೆ. ಹಾ ಹಾ ಹ್ಮ್
ಧೂಪ, ಹಲ್ಲು ಪುಡಿ ಎಲ್ಲನೂ ತಯಾರಿಸ್ತಾ ಇದ್ದೀವಿ ಇದರಿಂದ.
ಹ್ಮ್ ಸಣ್ಣ ಜಾಗದಲ್ಲಿ ಇಷ್ಟು ಜಾಗ ಎಷ್ಟೊಂದು ಮನೆಗಳು ಇರ್ತವೆ. ಇವತ್ತು ಸ್ವಲ್ಪ ದೊಡ್ಡ ದೊಡ್ಡ ಮನೆಗಳು ಇರುವಂತವ್ರಿಗೆ ಅವಕಾಶ ಇದೆ. ಪ್ರಯತ್ನ ಪಟ್ಟರೆ ಗಿರ್ರಸು ಇಲ್ಲದೆ ಇದ್ರು ಒಂದು ಮಲೆನಾಡು ಗಿಡ್ಡ ಅಥವಾ ಒಂದು ಸಣ್ಣ ಹಸು ಯಾವ್ದಾರ ಖಂಡಿತ ಸಾಕೇ ಸಾಕ್ಬೋದು ಅವ್ರು ಪ್ರಯತ್ನ ಪಟ್ಟರೆ. ನಾಯಿ ಸಾಕೋ ಜಾಗದಲ್ಲಿ ಒಂದು ಹಸು ಸಾಕ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಸುಮಾರು ಜನ ಸ್ನೇಹಿತರು ಸಾಕ್ತಾ ಇದ್ದಾರೆ. ಇವರು ಅದ್ರಲ್ಲಿ ತುಂಬಾ ಖುಷಿ ಆಯ್ತು ನನಗೆ, ಮೈಸೂರು ಫ್ಯಾಕ್ಟ್ರಿನಲ್ಲಿ ಇದು ಮಾಡ್ತಾ ಇದ್ದಾರೆ ಅಂತ. ಸರ್, ನಿಮ್ಗೆಲ್ಲ ಹುಲ್ಲಿಗೆಲ್ಲ ಕಷ್ಟ ಆಗುತ್ತೆ ತರ್ಸಕ್ಕೆ, ಮಾಡೋಕ್ಕೆ, ಮತ್ತೆ ಆಳುಗಳಿಗೆ ಹೆಂಗೆ ಹೆಂಗ್ ಮಾಡ್ತೀರಾ ಇದೆಲ್ಲಾನು?
ಆಳುಗಳಿದ್ದಾರೆ, ಫ್ಯಾಕ್ಟ್ರಿ ನೋಡ್ಕೊಳ್ಳೋರೆ ಇದನ್ನು ನೋಡ್ಕೋತಾರೆ.
ನೋಡ್ಕೊಂತಾರೆ.
ಟೈಮ್ ಸಿಗತ್ತೆ ಫ್ಯಾಕ್ಟ್ರಿಲಿ. CNC machine ಇರೋದ್ರಿಂದ ಪುರ್ಸತ್ತಾಗಿರ್ತದೆ, ನೋಡ್ಕೋತಾರೆ.
ಹ್ಮ್ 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 ಹ್ಮ್
ಹುಲ್ಲು, ಒಣ ಹುಲ್ಲು ಮಂಡ್ಯದಿಂದ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಹಸಿ ಹುಲ್ಲು ಇಲ್ಲಿ ಯಾವ್ಯಾವ ಫ್ಯಾಕ್ಟ್ರಿಲಿ ಸ್ವಲ್ಪ ಸ್ವಲ್ಪ ಜಾಗ ಇದೆಯಾ ಅಲ್ಲೆಲ್ಲ ಬೆಳೆಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಉದ್ಯಮಿಗಳು ಸಹಕಾರ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ.
ಸಹಕಾರ ಕೊಡ್ತಾ ಇದ್ದಾರೆ. ಹ್ಮ್
ಯಾವ್ಯಾವ ಫ್ಯಾಕ್ಟ್ರಿ ಕಾಂಪೌಂಡಲ್ಲಿ ಚೂರು ಜಾಗ ಇದೆ ಅಲ್ಲೆಲ್ಲ ಬೆಳೆಸ್ಬಿಟ್ಟು ದಿನ ಕಿತ್ಕೊಂಬಂದು ಕೊಡ್ತಾಯಿದ್ದೀವಿ.
ಕೊಡ್ತಾರೆ. ನಿಮ್ಗೆ ಇದ್ರ ತನಕ ಏನು ತೊಂದರೆ ಆಗಿಲ್ಲ ಹಸು ಸಾಕೋ ಅಷ್ಟರಲ್ಲಿ? ಅಂದ್ರೆ ಬೇರೆಯವರು ಒಂದು ಮನ್ಸು ಮಾಡಿದ್ರೆ ಹಸುನ ಸಾಕ್ಬೋದು, ಜಾಗ ಸಾಕ್ಬೋದು ಅಂತ ಒಂದ್ ಸ್ವಲ್ಪ ಇಷ್ಟು ಜಾಗ ಇದ್ರೆ.
ತೊಂದರೆ ಇಲ್ಲ, ಆಗತ್ತೆ. ಹೌದು.
ಈಗ ಅಲ್ಲಿ ನಾವು ಹಸುಗಳನ್ನ ನೋಡಿದ್ವಿ. ಹಸುಗಳ ಸಗಣಿಯಿಂದ ವರ್ಮಿ ವಾಶ್ ಅಂತೇಳಿ ಎರೆಹುಳು ಗೊಬ್ಬರ ತಯಾರು ಮಾಡ್ತಾ ಇದ್ದಾರೆ, ಎರೆ ಜಲ ಕೂಡ ತಯಾರು ಮಾಡ್ತಾ ಇದ್ದಾರೆ. ಬನ್ನಿ ಅದು ನೋಡೋಣ ಹೆಂಗ್ ಮಾಡ್ತಾ ಇದ್ದಾರೆ, ತೋರ್ಸೋ ಪ್ರಯತ್ನ ಪಡ್ತೇನೆ ನಿಮ್ಗೆ. ಬನ್ನಿ ಸರ್, ತೋರಿಸಿ ಸರ್.
ಇದು ವರ್ಮಿ ಕಾಂಪೋಸ್ಟ್ ಮಾಡೋದು ಡ್ರಮ್ಮು.
ಹಾಂ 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 ಹಾಂ
ಈ ಡ್ರಮ್ಮಲ್ಲಿ ನಾವು
ಆಯ್ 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 ಹಾಂ ಹ್ಞೂ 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 ಹ್ಞೂ
ತೆಂಗಿನ ನಾರು, ಗೋಣಿಚೀಲ, ತೊಪ್ಪೆ, ಅಗ್ರಿ ವೇಸ್ಟು, ತಿರ್ಗಾ ತೊಪ್ಪೆ ಈಗ ಹಾಕ್ಕೊಂಡು ತುಂಬಿಸ್ಬಿಟ್ಟು ಅದಕ್ಕೆ ಎರೆಹುಳ ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ ಬನ್ನಿ ಬನ್ನಿ ತೋರಿಸಿ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ.
ಅದು ತಿನ್ಕೊಂಡು ಗೊಬ್ಬರ ಈಗಾಗತ್ತೆ.
ನೋಡಿ, ಈ ಥರ ಒಳ್ಳೆ ಸಖತ್ ಉತ್ಕೃಷ್ಟವಾಗಿರೋ ಗೊಬ್ಬರ ತಯಾರಾಗಿದೆ. ನೋಡಿ, ಈ ಥರ ಹುಳಗಳು, ಎರೆಹುಳ ಕಾಣಿಸ್ತಾ ಇದೆ ಅನ್ಸುತ್ತೆ ನಿಮಗೆ. ತೋರಿಸಿ ಸರ್, ಒಂದು ಸ್ವಲ್ಪ ಬೆಳಕು ಕಡಿಮೆ ಇದೆ ನೋಡಿ.
ಇದು ವರ್ಮಿ ವಾಶು.
ಈ ಥರ ಹನಿ ಹನಿ ಬೀಳ್ತಾ ಇರುತ್ತೆ ನಮಗೆ. ಇಲ್ಲೊಂದು ಸಣ್ಣ ತೂತ್ ಮಾಡ್ಕೊಂಡಿದ್ದಾರೆ. ನಾನು ಇದ್ರ ಬಗ್ಗೆ ಈ ಹಿಂದೆ ಕೂಡ ಒಂದು ವಿಡಿಯೋ ಮಾಡಿದ್ವಿ. ಅವ್ರು ಹೇಳ್ದಂಗೆ ಹಂಗೇನೆ ಇಲ್ಲಿ ಒಂದು ಲೇಯರು ತೆಂಗಿನಕಾಯಿ ಮೊಟ್ಟೆ, ತೆಂಗಿನಕಾಯಿ ಸಿಪ್ಪೆ ಏನಿರುತ್ತೆ, ನಾರು ಏನಿರುತ್ತಲ್ಲ, ಆ ನಾರನ್ನ ಉಲ್ಟಾ ಮಾಡಿ ಹಿಂಗೆ ಇಡಬೇಕು. ಅದ್ರ ಮೇಲೆ ಒಂದು ಗೋಣಿ ಚೀಲ ಹಾಕಿ ಕೃಷಿ ತ್ಯಾಜ್ಯ ಏನು ಬೇಕಾದ್ರೆ ಹಾಕ್ಬೋದು, ಅದು ಕೃಷಿ ತ್ಯಾಜ್ಯ ಅದನ್ನೆಲ್ಲ ಹಾಕಿ ಒಂದು ಲೇಯರ್ ಕೃಷಿ ತ್ಯಾಜ್ಯ, ಒಂದು ಲೇಯರ್ ಸಗಣಿ, ಹೆಂಗೂ ಸಗಣಿ ಸಿಗುತ್ತೆ ನಿಮಗೆ. ಆ ಹುಲ್ಲು ತಿಂದ್ಬಿಟ್ಟಿರೋ ಹುಲ್ಲು ಕೂಡ ಸಿಗುತ್ತೆ, ಅದನ್ನು ಕೂಡ ಹಾಕ್ಬೋದು ನೀವು.
ಹೌದು, ಹಾಕ್ಬೋದು.
ಆ ರೀತಿ ಎಲ್ಲ ಹಾಕಿ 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 ಒಂದು ಲೇಯರ್ ಮುಗಿಸ್ಕೊಂಡು ಫುಲ್ ಮೇಲ್ ತನಕ ಬಂದ ಮೇಲೆ ಇಲ್ಲಿ ಹುಳ ಬಿಡಬೇಕು. ಹುಳ ಅಂದರೆ ಇದನ್ನ ಒಂದು ವಾರ 10 ದಿನ ಹಂಗೆ ಬಿಡ್ಬೇಕು ಇದನ್ನ. ಅದಾದ್ಮೇಲೆ ಹುಳ ಬಿಟ್ಟರೆ ಆ ಹುಳ ತಿನ್ಕೊಂಡು ತಿನ್ಕೊಂಡು ಹೋಗುತ್ತೆ. ಬನ್ನಿ ಸರ್ ತೋರಿಸಿ, ಇಲ್ಲಿ ಒಳಗಡೆ ನೋಡಿದ್ರೆ ಗೊತ್ತಾಗುತ್ತೆ, ಜನಗಳಿಗೆ ಗೊತ್ತಾಗುತ್ತೆ. ಇದರಲ್ಲಿ ಮಾವಿನಕಾಯಿ ಓಟೆ ಅದೆಲ್ಲ ಹಾಕಿದ್ದಾರೆ, ತೊಂದರೆ ಏನಿಲ್ಲ. ಬಟ್ ಅದೆಲ್ಲ ಈಗ ಮೊಳಕೆ ಬಂದಿದೆ ನೋಡಿ ಸರ್. ನಿಮ್ಗೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ಸಖತ್ತು ಒಳ್ಳೆ ಗೊಬ್ಬರ. ಒಳಗಡೆ ಹುಳಗಳು ಕೂಡ ಈ ರೀತಿ ಆಗಿರುತ್ತೆ ನಿಮಗೆ. ಇದು ಕೇವಲ ನಿಮಗೆ ಒಂದು 2-2.5 ತಿಂಗಳಲ್ಲಿ ಈ ಥರ ಕಂಪ್ಲೀಟ್ ಪುಡಿ ಪುಡಿ ಆಗಿರೋ ಗೊಬ್ಬರ ಸಿಕ್ಬಿಡುತ್ತೆ ಅಲ್ವಾ ಸರ್?
ಹೌದು, 90 ಡೇಸ್ ಒಳಗೆ ನೀಟ್ 3 ತಿಂಗಳಲ್ಲಿ ತುಂಬ ಆಗಿರ್ತದೆ.
ಹಾಂ, ಆಲ್ಮೋಸ್ಟ್ ಒಂದು 3 ತಿಂಗಳು ಆಗ್ಬಿಟ್ರೆ ಫುಲ್ ಖಾಲಿ ಆಗ್ಬಿಡುತ್ತೆ. ಆಮೇಲೆ ನಮ್ಗೆ ಈ ಥರ ಪ್ರತಿನಿತ್ಯ ಹನಿ ಹನಿ ಬೀಳ್ತಾ ಇರುತ್ತೆ ಇಲ್ಲಿ, ಪ್ರತಿ ಸತಿನೂ ಬಿದ್ದು ಈ ಥರ.
ಅದನ್ನು
ಇಲ್ಲಿ ನೋಡಿ, ಈ ಥರ ಎರೆ ಜಲ ಅನ್ಬಿಟ್ಟಿದ್ದು, ಎರೆ ಜಲ ಬೀಳ್ತಾ ಇರುತ್ತೆ. ಅದ್ರದ್ದು ನಾವು ಸ್ವಲ್ಪ ನೀರು ಹಾಕ್ಬೇಕು, ಸ್ವಲ್ಪ ಚಿಮ್ಸ್ತಾ ಇರುತ್ತೆ.
ಡೈಲಿ ಚಿಮುಕಿಸ್ಬೇಕು. 1 ಲೀಟ್ರ್ ನೀರಷ್ಟು ಹಾಕ್ತೀವಿ.
ಹೇಳಿ ಚಿಮ್ಸ್ತಿದ್ರೆ. ಹಾಂ,
ಅದು ಕ್ಲೈಮೇಟ್ ಮೇಲೆ.
ಹೌದು.
ಇವಾಗ ಮಳೆಗಾಲದಲ್ಲಿ 1 ಲೀಟ್ರ್ ಸಾಕು, ಬೇಸಿಗೆಯಲ್ಲಿ 1.5 ಲೀಟ್ರ್ ತನಕ ಹಾಕ್ತೀವಿ.
ಹ್ಞೂ ಹ್ಞೂ ಶೇಖರಣೆ ಮಾಡಕ್ಕೆ ಈ ಥರ ಒಂದು ಡ್ರಮ್ ಇಟ್ಕೊಂಡಿದ್ದಾರೆ.
ಅದು ಶೇಖರಣೆ ಮಾಡಿ ಡ್ರಮ್ಗೆ ಡೈಲಿ ಇದು ಮಾಡ್ತೀವಿ.
ಈ ಥರ ಒಂದು ಡ್ರಮ್ ಇಟ್ಕೊಂಡಿರ್ತಾರೆ. ಇದನ್ನ ಮಾರಾಟ ಮಾಡ್ತಾರೆ. ಇದನ್ನ ಯಾರು ಬೇಕಾದ್ರೂ ತಗೊಳ್ಬೋದು. ಅವರು ಇದನ್ನ ಮಾರಾಟ ಮಾಡ್ತಾರೆ. ಕೆಳಗಡೆ ವಾಟ್ಸಪ್ ನಂಬರ್ ಹಾಕ್ತೀನಿ, ಮೆಸೇಜ್ ಮಾಡಿದ್ರೆ ಅವರು ಇದನ್ನ ತೊಗೊಂಡು ಹೋಗ್ಬೋದು. ಮೈಸೂರು ಸುತ್ತ ಹತ್ರ ಇರುವಂಥವ್ರು ಯಾರಾದರೂ ಸರಿ ಇದನ್ನ ತೊಗೊಂಡು ಹೋಗ್ಬೋದು. ಸುಮಾರು ಜನ ಈ ಥರ ಮಾಡ್ತಾ ಇದ್ದಾರೆ, ನಮ್ಗೆ ಭಾಳ ಖುಷಿ. ಒಂದು ಶಿವಣ್ಣ ಅವರೊಂದು ವಿಡಿಯೋ ಮಾಡಿದ್ವಿ, ಅದಾದ ನಂತರ ಎಷ್ಟೊಂದು ಜನ ಇದನ್ನ ಅಳವಡಿಸ್ಕೊಂಡಿರುವಂಥದ್ದು. ನಮ್ಮ ತೋಟದಲ್ಲೂ ಬಂದು ನೋಡ್ಕೊಂಡು ಸುಮಾರು ಜನ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಈ ಥರ. ಪ್ರತಿಯೊಬ್ಬ ರೈತ ಕೂಡ ಮಾಡ್ಬೋದು ಇದನ್ನ. ಹಸು ಇಟ್ಕೊಂಡು ಸಾಕು, ಹಸುನು ಇಟ್ಕೊಬೇಕು ಅಂತ ಬೇಕಾಗಿಲ್ಲ, ಬೇರೆ ಕಡೆ ಸಗಣಿ ತಗೊಂಬಂದು ಒಂದ್ಸರಿ ಹಾಕ್ಬಿಟ್ರೆ ಆಗತ್ತೆ, ಬೇಕಾದ್ರೆ ಪ್ರಯತ್ನ ಪಡ್ಬೋದು.
ಹಾಕಿದ್ರು ಆಗತ್ತೆ.
ತುಂಬಾ ತುಂಬಾ ಸುಲಭ. ಇದ್ರ ಎಷ್ಟು ಸರ್ ಏನು ಖರ್ಚು ಮಾಡಿದೆ ಒಂದು ಡ್ರಮ್ಗೆ? ಅದು ಬಿಟ್ಟು ಒಂದು ಪೈಪು
ಡ್ರಮ್ಮು ನಮಗೆ ನಮ್ಮ ಫ್ಯಾಕ್ಟ್ರಿ ಇರೋದ್ರಿಂದ ಇಂಡಸ್ಟ್ರಿಯಿಂದ ಅದು ಫ್ರೀಗೆ ಸಿಗೋದು, ನಮ್ದು ಆಯಿಲ್ ಬರ್ತದೆ.
ಫ್ರೀಗೆ ಸಿಗತ್ತೆ. ಹಾಂ ಹಾಂ ಹಾಂ
ಇದು ಫೆವಿಕಾಲ್ ಡ್ರಮ್ಮು ಇಲ್ಲ ಸ್ನೇಹಿತರ ಫ್ಯಾಕ್ಟ್ರಿ ಸಿಗತ್ತೆ.
ಸರಿ.
ನಾವು ಏನು ಖರ್ಚು ಮಾಡಿಲ್ಲ, ಇದು ಒಂದಕ್ಕೆ ಖರ್ಚು ಮಾಡಿರೋದು.
ಹಾಂ ಹಾಂ
ಪೈಪೂನು ಹಳೆ ಪೈಪ್ ಇದ್ದಿದ್ರನ್ನಲ್ಲೇ ಹಾಕ್ಕೊಂಡಿದ್ದೀವಿ.
ಸರಿ ಸರಿ ಸರ್. ಇಷ್ಟು ಮಾಡಿದ್ದಾರೆ, ಅಷ್ಟು ಬಿಟ್ಟರೆ ಇನ್ನೇನೂ ಇದಿಲ್ಲ, ಖರ್ಚಿಲ್ಲ, ಭಾಳ ಸುಲಭವಾಗಿ ಇದು ಮಾಡ್ಕೊಂಡಿದ್ದಾರೆ.
ಏನು ಖರ್ಚಿಲ್ಲ ನಮಗೆ.
ತುಂಬ ಸಂತೋಷ ಆಯಿತು ನಮ್ಗೆ ಇದನ್ನ ನೋಡಿ. ಮೈಸೂರು ಅಂತ ಒಂದು ಜಾಗದಲ್ಲಿ, ಸಿಟಿನಲ್ಲಿ, ಫ್ಯಾಕ್ಟ್ರಿನಲ್ಲಿ ಒಂದು ಸಣ್ಣ ಒಂದು ಸ್ಟೇರ್ ಕೇಸ್ ಇದೆ, ಕೆಳಗಡೆ ಜಾಗ ಇದೆ, ಅದ್ರ ಪಕ್ಕ ಪಕ್ಕ ಆಯ್ತು 2 ಡ್ರಮ್ ಇಟ್ಕೊಂಡಿದ್ದಾರೆ. ಇನ್ನ 2 ಡ್ರಮ್ ಆ ಕೊಟ್ಟಿಗೆ ಹತ್ರನೇ ಇದೆ ಅಂತ ಹೇಳ್ತಾ ಇದ್ರು.
ಕೊಟ್ಟಿಗೆ ಹತ್ರ ಇದೆ.
ಒಟ್ಟು 4 ಡ್ರಮ್ ಇವಾಗ ಮಾಡ್ಕೊಂಡಿದ್ದಾರೆ. ನಿಮ್ಗೈತೆ ಇದು ಗೊಬ್ಬರ ಸಿಗ್ತಾ ಇರುತ್ತೆ. ಗೊಬ್ಬರ ತಗೊಂಡು ತಗೊಂಡು ನಾವು ಆಚೆ ಕಡೆ ಹಾಕೊಂತ ಇರ್ಬೋದು. ನಾವು ಇದನ್ನ ಕಂಪ್ಲೀಟ್ ಆಗಿ ಒಂದು 200 kg ಅಷ್ಟು ಗೊಬ್ಬರ ಸಿಗುತ್ತೆ ಸರ್ ನಮಗೆ.
ಹಾಂ, ಒಂದು ಡ್ರಮ್ಮಲ್ಲಿ ಒಂದು 200 kg ಸಿಗತ್ತೆ.
ಒಂದು ಡ್ರಮ್ಮಲ್ಲಿ ಒಂದು ಹೆಚ್ಚು ಕಮ್ಮಿ 200-250 kg ಅಷ್ಟು ನಮಗೆ ಗೊಬ್ಬರ, ಒಳ್ಳೆ ವರ್ಮಿ ಕಾಂಪೋಸ್ಟ್ ಸಿಗುತ್ತೆ. ಜೊತೆಗೆ ಪ್ರತಿನಿತ್ಯ ಒಂದು 1ರಿಂದ 2 ಲೀಟ್ರು, 1 ಲೀಟ್ರ್, 4 ಡ್ರಮ್ಮಿಂದ 2 ಲೀಟ್ರು ವರ್ಮಿ ವಾಶ್ ಸಿಗುತ್ತೆ.
1 ಲೀಟ್ರ್, ಹ್ಞೂ, 4 ಡ್ರಮ್ಮಿಂದ 2 ಲೀಟ್ರ್ ಸಿಗುತ್ತೆ. ವರ್ಮಿ ವಾಶ್.
ಅದನ್ನು ಕೂಡ ಮಾರಾಟ ಮಾಡ್ಬೋದು ನಾವು. ಹಾಲ್ಗೋಸ್ಕರ ಅಷ್ಟೇ ನಾವು ಸೀಮಿತ ಆಗದೇನೆ ಈ ಥರದ್ದು ಕೂಡ ಮಾಡಿ ರೈತ ಸ್ವಾವಲಂಬಿಯಾಗಿ ಬದುಕುವಂಥ ಪ್ರಯತ್ನ ಪಡ್ಬೋದು ಅಂತ ಅನ್ಸುತ್ತೆ ನಮಗೆ.
ಬದುಕು.
ಇಷ್ಟೇ ಇಲ್ದಂಗೆ ಇವರು ಹಸುಗಳಿಂದ, ಗೋಮಯದಿಂದ ಹಲ್ಪುಡಿ ಮತ್ತೆ ಧೂಪ, ಸೋಪು ಈ ರೀತಿ ದಿನನಿತ್ಯ ನಾವು ಮನೇಲಿ ಬಳಸುವಂಥ ಪದಾರ್ಥಗಳೆಲ್ಲ ತಯಾರು ಮಾಡ್ತಾರೆ. ಅದು ಕೂಡ ಬೇಕಿದ್ರೆ ಖಂಡಿತ ಮುಂಚೆ ತಿಳಿಸಿ ಅವ್ರಿಗೆ, ಅವ್ರು ಮಾಡಿ ನಿಮಗೆ ತಲುಪಿಸೋ ವ್ಯವಸ್ಥೆ ಮಾಡ್ತಾರೆ. ತುಂಬ ಖುಷಿ ಆಯ್ತು ಸರ್ ನಿಮ್ಮ ಭೇಟಿ ಮಾಡಿ.
ಆಯ್ತು ಸರ್, thank you.
ಧನ್ಯವಾದಗಳು sir. Thank you, thank you, thank you very much sir. ನಮಸ್ತೆ.